ಅಂತ ಹೇಳ್ತಾ F A one ಪರೀಕ್ಷೆ ಕನ್ನಡದಲ್ಲಿರ್ತಕ್ಕಂಥ ಒಂದು ಒಂಬತ್ತನೇ ತರಗತಿಯವರಿಗಾಗಿ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ ಹಾಕಿದ್ದೇನೆ. ಆಲ್ರೆಡಿ ಈಗ ಎಫ್ ಎ ಒನ್ನಲ್ಲಿ ನಾನು ಕಂಪ್ಲೀಟಾಗಿ ಒಂದು ಆರು ಕ್ವಶನ್ ಪೇಪರನ್ನ ಕೀ ಆನ್ಸರೊಂದಿಗೆ ಹಾಕಿದ್ದೆ. ಈ ಕ್ವಶನ್ ಪೇಪರ್ ತುಂಬ ಸ್ವಲ್ಪ ವಿಶೇಷ ಅನಿಸಿತು. ಇಲ್ಲಿಂದ ಪ್ರಶ್ನೆಗಳು ಬರ್ತಕ್ಕಂಥ ಸಾಧ್ಯತೆ ತುಂಬಾ ಇದ್ದಾವೆ. ಸೊ ಅದಕ್ಕಾಗಿ ನಿಮಗೆ ಯೂಸ್ ಆಗಲಿ ಅಂತ ತಿಳಿದು ಈ ಕ್ವಶನ್ ಪೇಪರನ್ನು ಕೊಡ್ತಾ ಇದ್ದೀನಿ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ನಿಮಗೆ ಹೇಳ್ತಾ ಈ ವಿಡಿಯೋನ ನಾನು ಏನು ಮಾಡ್ತೀನಿ, ಪ್ರಾರಂಭಿಸ್ತೀನಿ. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆಲ್ರೆಡಿ ಒಂಬತ್ತನೇ ತರಗತಿ ಕನ್ನಡ, ಇಂಗ್ಲೀಷ್, ಹಿಂದಿ, ವಿಜ್ಞಾನ, ಸಮಾಜ ವಿಜ್ಞಾನದಲ್ಲಿ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಬರ್ತಾ ಇದ್ದಾವೆ. ಅವುಗಳನ್ನು ನೋಡಿಕೊಂಡು ಅದನ್ನು ಕೂಡ ಬೆನಿಫಿಟ್ ತಗೊಳ್ರಿ ಅಂತ ಹೇಳ್ತಾ, ಎಸ್ ಸೊ ಮುಖ್ಯ ಪ್ರಶ್ನೆ ಒಂದರಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದಿಂದ ಬರಲಿಕ್ಕೆ ಎರಡು ಪ್ರಶ್ನೆಗಳಿತ್ತು. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಅಂಕ. ಸೊ ಪ್ರಶ್ನೆ ಒಂದು, ಶಿಕ್ಷಕ ಅಂತಕ್ಕಂಥ ಪದವು ಯಾವ ನಾಮವಾಚಕದ ಪ್ರಕಾರಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದರು. ಅಂಕಿತ ನಾಮ ಅಂದರೆ ಇಟ್ಟ ಹೆಸರುಗಳು, ರೂಢಿಯಿಂದ ಬಂದದ್ದು ರೂಢನಾಮಗಳು, ಅರ್ಥಕ್ಕನುಗುಣವಾಗಿ ಬಂದ ಹೆಸರುಗಳೇ ಅನ್ವರ್ಥನಾಮಗಳು, ಶಿಕ್ಷಕ ಅನ್ನೋದು ಅನ್ವರ್ಥನಾಮ ಅನ್ನೋದು ಉದಾಹರಣೆ ಆಗ್ತದೆ. ಮುಂದಿನ ಪ್ರಶ್ನೆ, ಉನ್ನತೋನ್ನತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೇಳಿದರು. ಉನ್ನತೋನ್ನತ ಅಂತ ಇದೆ, ಓ ಬಂದದ. ಸೊ ಹೀಗಾಗಿ ಇದೇನಾಗ್ತದಪ್ಪ ಅಂದ್ರೆ ಗುಣಸಂಧಿ ಅನ್ನೋದು ಸರಿಯಾದ ಉತ್ತರ ನಿಮ್ಮದು ಬರಬೇಕು. ಮುಂದಿನ ಪ್ರಶ್ನೆ, ಮೊದಲೆರಡು ಪದಗಳ ಸಂಬಂಧ ಗಮನಿಸಿ ಮೂರನೇ ಪದದ ಸಂಬಂಧ ನಾಲ್ಕರಲ್ಲಿ ಬರಿಬೇಕು. ಲೋಕಲೋಕ ಅನ್ನೋದು ದ್ವಿರುಕ್ತಿಯಾದರೆ ಮೇಲು ಕೀಳು ಅನ್ನೋದು ಕೇಳಿದರೆ ಜೋಡಿ ಪದ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಒಂದೇ ಪದ ಎರಡು ಸರಿ ಬಂದರೆ ದ್ವಿರುಕ್ತಿ. ಸೊ ಒಂದರ ಜೊತೆಗೆ ಇನ್ನೊಂದು ಪದ ಇತ್ತಂದರೆ ಅದನ್ನು ನಾವು ಜೋಡು ನುಡಿ ಅಂತ ಕರಿತೀವಿ. ಇದು ಕೂಡ ನಿಮಗೆ ಗೊತ್ತಿರಲಿ. ಇನ್ನು ಒಂದಂಕದ ಪ್ರಶ್ನೆಗಳು ಮೂರಿದಾವೆ. ಸೊ ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಮೂರು ಪ್ರಶ್ನೆ ಮೂರಂಕ ನಿಮಗೆ ಸಿಗ್ತವೆ. ಪ್ರಶ್ನೆ ನಾಲ್ಕು, ಜಯಪುರದ ಜನರಿಗೆ ಯಾವ ಯಾವ ಬಣ್ಣಗಳು ಇಷ್ಟ ಅಂತ ಕೇಳಿದ್ದಾರೆ. ಸೊ ಜಯಪುರದ ಜನರಿಗೆ ಕೆಂಪು, ಕಿತ್ತಳೆ, ಹಳದಿ ಬಣ್ಣಗಳಂದರೆ ತುಂಬಾ ಇಷ್ಟ. ಪ್ರಶ್ನೆ ಐದು, ಕಯ್ಯಾರ ಕಿಞ್ಞಣ್ಣ ರೈ ಅವರ ಆತ್ಮಕಥನದ ಹೆಸರೇನು ಅಂತ ಕೇಳಿದರು. ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಇದೆ ಸ್ನೇಹಿತರೆ. ಕಯ್ಯಾರ ಕಿಞ್ಞಣ್ಣ ರೈ ಅವರ ಆತ್ಮಕಥನದ ಹೆಸರು ದುಡಿತವೇ ನನ್ನ ದೇವರು ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಆರನೇ ಪ್ರಶ್ನೆ, ಪುಟ್ಟ ಹಕ್ಕಿ ಗೂಡನ್ನು ಹೇಗೆ ಕಟ್ತದೆ ಅಂತ ಕೇಳಿದರು. ಸೊ ಪುಟ್ಟ ಹಕ್ಕಿ ಗೂಡನ್ನು ಕಟ್ತಕ್ಕಂಥ ವಿಧಾನವನ್ನು ಕೇಳಿದ್ದಾರೆ ಫ್ರೆಂಡ್ಸ್. ಸೊ ಪುಟ್ಟ ಹಕ್ಕಿ ಗೂಡು ಹೇಗೆ ಕಟ್ತದಪ್ಪ ಅಂದ್ರೆ ಕಡ್ಡಿ ಕಡ್ಡಿ ಕೂಡಿಸಿ ಗೂಡನ್ನು ಕಟ್ತದೆ ಅನ್ನೋದನ್ನು ನಿಮ್ದು ಏನಾಗಬೇಕಿತ್ತು ಬರೆದ್ರೆ ಅಂಕಗಳನ್ನು ನಿಮಗೆ ಏನು ಮಾಡ್ತಾರೆ ಫ್ರೆಂಡ್ಸ್, ಕೊಡ್ತಾರೆ. ಪ್ರಶ್ನೆ ಏಳು, ತಲಕಾಡಿನ ಲೂಟಿಯ ವಿಚಾರದಲ್ಲಿ ವಿಷ್ಣುವರ್ಧನನ ನಿಲುವೇನು ಅಂತ ನಿಮಗೆ ಪ್ರಶ್ನೆ ಬಂದಿತ್ತು. ಸೊ ಉತ್ತರ ಏನು ಬರಿಬೇಕಾಗಿತ್ತಪ್ಪ ಅಂತಂದರೆ, ಹಲವು ಸೈನಿಕರು ತಲಕಾಡಿನ ಲೂಟಿಯ ಬಗ್ಗೆ ಕೇಳಿದಾಗ ವಿಷ್ಣುವರ್ಧನನು ಸೆರೆ ಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸೋದು ಯೋಧ ಧರ್ಮವಲ್ಲ, ಸೋತ ಸಾಮ್ರಾಜ್ಯವನ್ನು ಲೂಟಿ ಮಾಡೋದು ಯುದ್ಧ ಧರ್ಮವಲ್ಲ. ಆ ಕಾರಣ ನೀವೆಲ್ಲರೂ ತಲಕಾಡವರನ್ನು ತಮ್ಮವರೆಂದೇ ತಿಳಿದು ನಡೆಸಿಕೊಳ್ಳಿ, ಅವರ ಮನೋಭೀತಿಯನ್ನು ದೂರ ಮಾಡಿ ಶಾಂತಿ ಸ್ಥಾಪನೆ ಮಾಡಿ ನಾಲ್ಕು ದಿನಗಳಾದ ಮೇಲೆ ರಾಜಧಾನಿಗೆ ಹಿಂದಿರುಗೋಣ ಎಂದು ಹೇಳಿದನು. ಎಂಟನೇ ಪ್ರಶ್ನೆ, ಕವಿ ಎಂತಹ ಹಾಡನ್ನು ಹಾಡಿದಾಗ ವೀರಧ್ವನಿ ಏರಬೇಕು ಎಂದು ಬಯಸುತ್ತಾನೆ ಅಂತ ಕೇಳಿದ್ದಾರೆ.
ಆನ್ಸರ್ ವೆರಿ ಸಿಂಪಲ್ ಅದ. ನವಭಾವ, ನವಜೀವ, ನವಶಕ್ತಿ ತುಂಬಿಸುವ ಹಾಡನ್ನು ಹಾಡಬೇಕು. ತೀವ್ರತರವಾದ ಗಂಭೀರವಾದ ಭಾವನೆಗಳನ್ನು ಒಮ್ಮಿಸುವ ಅದರ ಮೇಲೆ ಎಲ್ಲ ಕಡೆ ಹರಡುವಂಥ ಹಾಡು ಅದಾಗಿರಬೇಕು. ಹಾಡು ಬದುಕಿನ ಗತಿಯಲ್ಲಿ ಹೊಸ ಪ್ರಗತಿಪರ ಬದಲಾವಣೆ ತರುವಂಥದ್ದಾಗಿರಬೇಕು. ಹೊಸ ಚೇತನ ತುಂಬಬೇಕು ಅಂತ ಹಾಡನ್ನು ಹಾಡಿದಾಗ ವೀರಧ್ವನಿ ಏರಬೇಕು ಎಂದು ಕವಿ ಬಯಸಿದ್ದಾರೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಎಸ್, ಲೇಖಕರ ಪರಿಚಯವನ್ನು ಬರೀಬೇಕು. ಡಾಕ್ಟರ್ ಶಿವರಾಮ್ ಕಾರಂತ್ ಅವರ ಪರಿಚಯವನ್ನು ನಿಮಗೆ ಏನು ಮಾಡಿದ್ದಾರೆ ಸ್ನೇಹಿತರೆ, ಕೇಳಿದ್ದಾರೆ. ಸೊ ಶಿವರಾಮ್ ಕಾರಂತ್ರವರ ಪರಿಚಯವನ್ನು ಬಂದಾಗ ನೀವು ಮೇನ್ ಏನು ನೆನಪಿಟ್ಕೋಬೇಕಪ್ಪ ಅಂದರೆ ಸ್ಥಳ, ಕೃತಿ, ಕಾಲ, ಪ್ರಶಸ್ತಿಗಳನ್ನು ವಾಕ್ಯ ರೂಪದಲ್ಲಿ ನೀವು ಏನು ಮಾಡಬೇಕಾಗಿತ್ತು ಫ್ರೆಂಡ್ಸ್, ಬರಿಬೇಕು. ಇಲ್ಲಿ ಏನಿದೆ ಅಂತಂದರೆ ಶಿವರಾಮ್ ಕಾರಂತ್ರವರ ನೋಡಿದರೆ ಸೊ ಕಾಲ ಹತ್ತೊಂಬತ್ತು ನೂರ ಎರಡು ಬರ್ತದ. ಎಸ್, ಸ್ಥಳ ಉಡುಪಿ ಜಿಲ್ಲೆಯ ಕೋಟ ಬಂತು. ಕೃತಿಗಳು ಚೋಮನ ದುಡಿ ಇದೆ, ಮರಳಿ ಮಣ್ಣಿಗೆ, ಬೆಟ್ಟದ ಜೀವ, ಅಳಿದ ಮೇಲೆ, ಹಸಿವು, ಹಾವು, ಮೂಕಜ್ಜಿಯ ಕನಸುಗಳು ಇವು. ಆಮೇಲೆ ಪ್ರಶಸ್ತಿಗಳು ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳು ಏನಾಗಿದಾವಪ್ಪ ಅಂದರೆ ಶಿವರಾಮ ಕಾರಂತ್ ಅವರಿಗೆ ಲಭಿಸಿದಾವೆ ಅಂತ ಬರೆದ್ರೆ ಸಾಕು. ಇನ್ನು ಒಂದು ಪ್ರಶ್ನೆ ನಿಮಗೆ ಏನು ಮಾಡಿದ್ದಾರೆ, ಸಂದರ್ಭ ಸಹಿತ ಸ್ವಾರಸ್ಯ ಬರಲಿಕ್ಕೆ ಕೇಳಿದ್ರು. ತಲಕಾಡುಗೊಂಡನಿಗೆ ಜಯವಾಗಲಿ ಅಂತ ಕೇಳಿದ್ದಾರೆ. ಮೊದಲಿಗೆ ಆಯ್ಕೆ ಬರೀಬೇಕು. ಈ ವಾಕ್ಯವನ್ನು ಸಾಸಿ ಮರುಳಯ್ಯ ಅವರು ರಚಿಸಿರುವ ನಾಟ್ಯಮಯೂರಿ ಎಂಬ ಕೃತಿಯಿಂದ ಆಯ್ದ ಪ್ರಜಾನಿಷ್ಠೆ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ ಏನು ಹೇಳ್ತದಪ್ಪ ಅಂದ್ರೆ ವಿಷ್ಣುವರ್ಧನನು ಕುಲೋತ್ತುಂಗ ಚೋಳನ ದಂಡನಾಯಕನಾದ ಆದಿಯಮನನ್ನ ಯುದ್ಧದಲ್ಲಿ ಸೋಲಿಸಿ ತಲಕಾಡನ್ನು ವಶಪಡಿಸಿಕೊಂಡ ಸಂದರ್ಭದಲ್ಲಿ ಸಮಸ್ತ ಸೈನ್ಯವು ವಿಷ್ಣುವರ್ಧನನಿಗೆ ತಲಕಾಡು ಕೊಂಡನಿಗೆ ಜಯವಾಗಲಿ ಎಂಬ ಬಿರುದನ್ನು ನೀಡಿ ಜೈಕಾರ ಹಾಕುವಾಗ ಮೇಲ್ಕಂಡ ಮಾತು ಬಂದಿದೆ ಅನ್ನೋದನ್ನು ಬರಿಬೇಕು. ಇನ್ನು ಮುಂದೆ ಏನಿದೆಪ್ಪ ಅಂತಂದರೆ ಸ್ವಾರಸ್ಯ, ಇಲ್ಲಿ ವಿಷ್ಣುವರ್ಧನನ ತಲಕಾಡನ್ನು ವಶಪಡಿಸಿಕೊಂಡ ನಂತರ ಸೈನಿಕರ ವಿಜಯೋತ್ಸವ ಸ್ವಾರಸ್ಯಕರವಾಗಿ ವ್ಯಕ್ತವಾಗಿದೆ ಅಂತ ಬರೆದ್ರೆ ಸಾಕು. ಇನ್ನು ಪದ್ಯಭಾಗ ಪೂರ್ಣ ಮಾಡಬೇಕು. ಎರಡು ಸ್ಟಾಂಜಗಳಿದ್ದಾವೆ. ಸೊ ನಿಮ್ಮ ಪದ್ಯದ ಸ್ಟಾಂಜಗಳನ್ನು ಏನು ಮಾಡಬೇಕಪ್ಪ ಅಂದರೆ ಎರಡೆರಡು ಸ್ಟಾಂಜ ಕೊಟ್ಟಿದ್ದಾರಲ್ಲ, ಒಂದು ಸ್ಟಾಂಜ ಆದರೂ ನೀವು ಬಾಹೆಟ್ ಹಾಕಲೇಬೇಕು. ಅದರಿಂದ ನಿಮಗೆ ಏನಾಗ್ತದ, ಅಂಕಗಳು ಬಂದೇ ಬರ್ತಾವೆ. ಈ ಒಂದೇ ಪದ್ಯದು ಎರಡು ಸ್ಟಾಂಜ ಕೇಳಿರ್ತಾರೆ. ಸೊ ಒಂದಾದರೂ ಕೂಡ ನಿಮ್ಮ ಪರೀಕ್ಷೆಯಲ್ಲಿ ಬಂದಿರೋದ್ರಿಂದ ನೀವು ಸುಲಭವಾಗಿ ಅಂಕಗಳನ್ನು ಗಳಿಸ್ಬೋದು. ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹುಡಿ, ಮುದ್ದು ಬಿಳಿ ಪಾರಿವಾಳಗಳ ಜೋಡಿ. ಇನ್ನು ಇನ್ನೊಂದು ಏನು ಕೇಳಿದ್ದಾರೆ ಅಂದರೆ ಹಗಲಿರುಳು ಜೊತೆಗೂಡಿ ಬಾಳಿದವು ಈ ಜೋಡಿ, ಎಂದಿಗೂ ಅಗಲಿರವು ಒಂದನ್ನೊಂದು ಹಿಗ್ಗು ತುಂಬಿತು ಹೊದರಿನಲ್ಲಿ ಬಂದು ಅಂತ ಕೊಟ್ಟಿದ್ರು. ಇನ್ನು ನೆಕ್ಸ್ಟ್ ಏನದಪ್ಪ ಅಂದ್ರೆ ಒಂದು ಗಾದೆ ಮಾತು ಕೇಳಿದರೆ ಮೂರು ಅಂಕಕ್ಕೆ ತುಂಬಿದ ಕೊಡ ತುಳುಕುವುದಿಲ್ಲ ಅಂತ ಕೇಳಿದ್ರು. ಯಾವುದೇ ಒಂದು ಗಾದೆ ಮಾತನ್ನು ನಿಮ್ಮ ಪರೀಕ್ಷೆಯಲ್ಲಿ ಕೇಳಿದಾಗ ಈ ಮೂರು ಸಾಲುಗಳನ್ನು ಯಥಾವತ್ತಾಗಿ ಬರೀರಿ. ಏನು ಬರಿಬೇಕು? ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು, ಇವುಗಳಿಂದ ಜೀವನದ ಮೌಲ್ಯ ಹೆಚ್ಚುತ್ತದೆ. ಆದ್ದರಿಂದ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ಗಾದೆಗಳು ವೇದಗಳಿಗೆ ಸಮಾನ ಎಂದು ಹೇಳ್ತಾರೆ ಅಂತ ಹಲವು ಪ್ರಸಿದ್ಧ ಗಾದೆಗಳಲ್ಲಿ ಎಸ್, ಯಾವ್ದು ಕೊಟ್ಟಿದ್ದಾರೆ ಅದನ್ನು ಇಲ್ಲಿ ಬರಿಬೇಕು. ತುಂಬಿದ ಕೊಡ ತುಳುಕುವುದಿಲ್ಲ ಎಂಬ ಗಾದೆ ಒಂದಾಗಿದೆ. ಇನ್ನು ಇದರ ಮಹತ್ವ ಏನಪ್ಪ ಅಂದ್ರೆ, ಒಂದು ಕೊಡದ ತುಂಬ ನೀರನ್ನು ತುಂಬಿ ಹೊತ್ತೊಯ್ದರೆ ನೀರಿನ ಸ್ವಲ್ಪ ಭಾಗ ಚೆಲ್ಲೋದಿಲ್ಲ, ಶಬ್ದವನ್ನುಂಟು ಮಾಡೋದಿಲ್ಲ. ಅದೇ ಕೊಡದಲ್ಲಿ ಅರ್ಧದಷ್ಟು ಮಾತ್ರ ನೀರನ್ನು ತುಂಬಿ ಹೊತ್ತೊಯ್ದರೆ ಗುಳುಗುಳು ಶಬ್ದವನ್ನು ಮಾಡುತ್ತಾ ನೀರನ್ನು ಚೆಲ್ಲುತ್ತಾ ನಮ್ಮನ್ನು ಒದ್ದೆ ಮಾಡುತ್ತದೆ. ಇದು ಕೊಡದಲ್ಲಿ ನೀರಿಲ್ಲ ಎಂಬುದನ್ನು ಸಹ ಸೂಚಿಸ್ತದೆ. ಹಾಗೆ ನಿಜವಾದ ವಿದ್ಯಾವಂತರಾದವರು ನೀತಿವಂತವರಾದರೂ ಹೆಚ್ಚು ಮಾತನಾಡೋದಿಲ್ಲ, ಆಟಾಟೋಪ ತೋರೋದಿಲ್ಲ, ಆದರೆ ಪ್ರಯೋಜನಕಾರಿಗಳಾಗ್ತಾರೆ. ಅಲ್ಪ ವಿದ್ಯಾ ಮಹಾಗರ್ವಿ ಎಂಬ ಗಾದೆಯೂ ಇದೆ. ಅಲ್ಪ ವಿದ್ಯಾವಂತರು ಹೆಚ್ಚು ಹಾಗೂ ಅನಾವಶ್ಯಕ ಮಾತನಾಡಿ ತಮ್ಮ ಟೊಳ್ಳುತನವನ್ನು ಪ್ರದರ್ಶಿಸ್ತಾರೆ. ಕೊನೆ ತುಂಬಿದ ಬಾಳೆಗೆಯ ಗಿಡದಂತೆ ಬಾಗಿ ವಿನಯದಂತೆ ಇದ್ದು ಅಗತ್ಯ ಸಮಯದಲ್ಲಿ ತಮ್ಮ ವಿದ್ಯೆಯನ್ನು ಮಾತನ್ನು ಪ್ರದರ್ಶಿಸಬೇಕು ಎಂಬುದು ಈ ಗಾದೆಯ ಎಸ್ ಏನಾಗಿದೆ ಸ್ವಾರಸ್ಯವಾಗಿದೆ ಅಂತ ನೀವು ಬರೆದ್ರೆ ಅಂಕಗಳನ್ನು ನಿಮಗೆ ಖಂಡಿತವಾಗಿ ಕೊಡ್ತಾರೆ. ಸೊ ಇನ್ನೊಂದು ಗಾದೆ ಮಾತಿತ್ತು, ಬೆಳ್ಳಗಾಗಿರುವುದೆಲ್ಲ ಹಾಲಲ್ಲ ಅಂತ ಕೇಳಿದರು. ಸೊ ಇದು ಕೂಡ ಸೇಮ್ ಆಗಿರ್ತಕ್ಕಂಥದ್ದು ಬರೀಬೇಕು. ಸೊ ಇಷ್ಟು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ವಿಡಿಯೋಗಳ ಲಿಂಕನ್ನು ಕೊಡ್ತೀನಿ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಲ್ಲ ಪಾಠದ ಪ್ರಶ್ನೋತ್ತರಗಳಿದ್ದಾವೆ, ಸೊ ಖಂಡಿತವಾಗಿ ಅವುಗಳು ನಿಮಗೆ ಯೂಸ್ ಆಗ್ತದೆ, ಅದನ್ನು ಕೂಡ ಬೆನಿಫಿಟ್ ಮಾಡಿಕೊಡ್ರಿ ಅಂತ ಹೇಳ್ತಾ ನಾನು ಸಿಗುವ ಹೊಸ ವಿಡಿಯೋದಲ್ಲಿ. ಒಳ್ಳೆಯದಾಗಲಿ, ಚೆನ್ನಾಗಿ ಎಕ್ಸಾಮ್ಗಳನ್ನು ಬರೆದು ಒಳ್ಳೆಯ ಅಂಕಗಳನ್ನು ಗಳಿಸಬೇಕು. ಏಕೆಂದರೆ ಇವತ್ತು.